ಹೇ ದೇವ, ಸಕಲ ಜೀವಿಗಳಿಗೆ ಸಂರಕ್ಷಣಕರ್ತನಾದ ಜಗದೀಶ್ವರ, BA ಪದವೀಧರನಾದ ನನ್ನ ತಮ್ಮ ಇಂದು ಬೀದಿಯ ಹಾಳಾಗಿ ದುಡಿಯುತ್ತಾನೆ. ಬಡವರ ಪಾಲಿಗೆ ತಂಗಿಯಾಗಿ ಜನಿಸಿದ ನನ್ನ ತಂಗಿ ಗೀತಾ ಮಾಂಗಲ್ಯ ಸೂತ್ರವನ್ನು ಕಾಣದೆ ಕಲ್ಲಾಗಿ ಕುಳಿತಾಳೆ. ಹೇ ದೇವ, ಸುಖ ಎನ್ನುವ ತೆರೆ ನಮ್ಮ ಕಣ್ಣಿಗೆ ಕಾಣಲಾರದು ಮಾಯದ ಪರೆ. ಹೌದು, ಈ ಸಮಾಜವು ಒಂದು ನಾಟಕದ ಕಥೆ ಇದ್ದಂತೆ. ನಾವು ಹಾಡುವ ಪಾತ್ರಗಳಿಗೆ ದುಃಖ ಎನ್ನುವ ಪರೆಯನ್ನು ಸುತ್ತಿದ್ದಾನೆ ಆ ಕವಿ ಎಂಬ ಕಲೆಗಾರ. ಹೇ ಮಾಯದ ವಿಧಿ, ನೀನು ಹಾಡಿಸುವ ಈ ನಾಟಕದಲ್ಲಿ ಅಧರ್ಮ ಎನ್ನುವ ಅರಮನೆಯನ್ನು ಕಿತ್ತೆಸೆದು ಧರ್ಮ ಎನ್ನುವ ಅರಮನೆಯನ್ನು ನಿರ್ಮಿಸಲಾರೆಯ? ಹೇಳು ಶಿವನೇ, ಹೇಳು.
ಯಾರು ನೀನು? ನಗು ಮುಖದಿಂದ ಕಂಗೊಳಿಸಬೇಕಾದ ಈ ನಿನ್ನ ಮೊಗ ಬಾಡಿ ಹೋದ ಕಮಲದ ಹೂವಿನಂತಿದೆಯಲ್ಲ, ಏಕೆ ಇಲ್ಲ ಸಲ್ಲದ ದುಃಖವನ್ನು ಮನಸ್ಸಲ್ಲಿಟ್ಟುಕೊಂಡು ಇಷ್ಟೊಂದು ನೋವು ಏಕೆ ತೆಗೆದುಕೊಳ್ಳುತ್ತಿದ್ದೀಯಾ?
ನಮ್ಮ ಕಷ್ಟ ದುಃಖಗಳನ್ನು ಕೇಳಿ ತಿಳಿದುಕೊಳ್ಳುವುದಕ್ಕೆ ತಾವು ಯಾರು?
ನಾನೊಬ್ಬಳು ಅನಾಥಳು. ನನ್ನ ಹೆಸರು ಪ್ರೇಮ ಎಂದು. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಂತ. ನನಗೆ ತಮ್ಮ ಮತ್ತು ತಂಗಿ ಇಬ್ಬರು ಇದ್ದಾರೆ. ಅವರೇ ನನ್ನ ಸರ್ವಸ್ವ.
ಸುರೇಶ್, ನೀನು ನಿನ್ನ ತಮ್ಮ ತಂಗಿ ಮೇಲೆ ಇಟ್ಟ ಪ್ರೀತಿಯನ್ನು ನೋಡಿದರೆ ಆ ದೇವರೇ ಪ್ರತ್ಯಕ್ಷ ಆಗುವುದರಲ್ಲಿ ಸಂಶಯವೇನೂ ಇಲ್ಲ.
ಏನು, ದೇವಮೂರ್ತಿಯಾದ ದೇವರು ಪ್ರತ್ಯಕ್ಷ ಆಗುವ? ಇಲ್ಲ ಪ್ರೇಮ, ಇಲ್ಲ. ಈ ಬಡವನ ಸಂಸಾರದಲ್ಲಿ ಆವರಿಸಿಕೊಂಡಿರುವ ದುಃಖದ ಕಥೆಗಳನ್ನು ಕೇಳದೆ ಕಲ್ಲಾಗಿ ಕುಳಿತಿದ್ದಾನೆ ಆ ನಿನ್ನ ದೇವರು. ಪ್ರೇಮ, ದೇವರು ಕರುಣಾಮೂರ್ತಿ ಆಗಿದ್ದರೆ ಆ ಧರ್ಮ ಎನ್ನುವ ಸಿಂಹಾಸನವನ್ನು ಹೇರಿ ಧರ್ಮ ಎನ್ನುವ ಸಿಂಹವನ್ನು ಕಾಲಿನಲ್ಲಿ ಹಾಕಿ ತುಳಿತಿರಲಿಲ್ಲ ಆ ನಿನ್ನ ದೇವರು.
ಸುರೇಶ್, ಸತ್ಯಕ್ಕಾಗಿ ಹೋರಾಡುವ ಮನುಷ್ಯರಿಗೆ ದೇವರು ಕಷ್ಟದ ಮೇಲೆ ಕಷ್ಟ ಕೊಡುತ್ತಾನೆ. ಆದರೆ ಆ ಕಷ್ಟಗಳನ್ನೆಲ್ಲ ಎದುರಿಸಿ ನಿಂತಾಗಲೇ ಆ ದೇವರಿಗೂ ಬಡವರಿಗೆ ಬಂಗಾರದ ಬಾಳು ಕೊಡುತ್ತಾನೆ ಸುರೇಶ್.
ನೀನು ಹೇಳುವ ಮಾತು ನಿಜ ಪ್ರೇಮ, ಆದರೆ ಏನು ಮಾಡಲಿ, ವಿಧಿಯ ನನ್ನ ಹಣೆ ಬರಹದ ಬಾಳ ಪುಟದಲ್ಲಿ ದುಃಖ ಎನ್ನುವ ಹೊರೆಯನ್ನು ಹೊತ್ತು ಬಾಳಬೇಕಾಯಿತು.
ಸುರೇಶ್, ಕತ್ತಲೆ ಪರದೆಯನ್ನು ಬಿಡುವುದಿಲ್ಲ. ಒಂದು ವೇಳೆ ಬಿಟ್ಟರೂ ಒಂದಲ್ಲ ಒಂದು ದಿನ ಕಾಡದೇ ಇರುವುದಿಲ್ಲ. ಅದೇ ರೀತಿ ಈ ಸಮಾಜದಲ್ಲಿ ನಾನು ಸುಖ ಸಂತೋಷದಿಂದ ಬಾಳಬೇಕೆಂದು ತುಂಬಾ ಕನಸು ಕಟ್ಟಿದ್ದೆ. ಆದರೆ ಈ ನಿನ್ನ ಸಮಾಜ ನನಗೆ ಒಂಟಿಯಾಗಿ ಬಿಟ್ಟು ಬಿಟ್ಟು ನನ್ನನ್ನು ಸಂತೋಷವಾಗಿರಲು ಬಿಡಲಿಲ್ಲ.
ಪ್ರೇಮ, ಕತ್ತಲೆಯ ಪ್ರಮಾಣವಾಗಿ ಕಂಗೊಳಿಸುವ ಈ ನಿನ್ನ ಬಾಳು ಆಸರೆ ಇಲ್ಲದ ಬಳ್ಳಿಯಂತೆ. ಅಂದ ಮೇಲೆ ಈ ಹಳ್ಳಿಯಲ್ಲಿ ಒಂಟಿಯಾಗಿ ಜೀವನ ನಡೆಸುವುದಕ್ಕಿಂತ ಒಂದು ಒಳ್ಳೆಯ ವರವನ್ನು ನೋಡಿ ಆದಷ್ಟು ಬೇಗ ಮದುವೆ ಮಾಡಿಕೊ ಪ್ರೇಮ.
ಸುರೇಶ್, ನನ್ನದೊಂದು ಒಂದು ಆಸೆ ಇದೆ, ಈಡೇರಿಸುವಿರಾ?
ಹೇಳು ಪ್ರೇಮ, ಅದು ಯಾವ ಮಾತು? ನನ್ನಿಂದಾಗೋದಾದರೆ ಖಂಡಿತ ನಡೆಸಿಕೊಡುತ್ತೇನೆ.
ಸುರೇಶ್, ನಾನೊಬ್ಬಳು ಅನಾಥಳು. ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ನನಗೆ ನಿಮ್ಮಂತವರ ಕೈ ಹಿಡಿದು ಸತಿಯಾಗಬೇಕೆಂದು ತುಂಬಾ ಆಸೆ ಇದೆ ಸುರೇಶ್.
ಪ್ರೇಮ, ಕಣ್ಣಿಗೆ ಕಂಡ ಪುರುಷರನ್ನ ಗುಣವನ್ನು ಹರಿಯದೆ ನಿನ್ನ ದೇಹದ ಸುಖಕ್ಕಾಗಿ ಪರಪುರುಷರನ್ನು ಕಂಡಾಕ್ಷಣ ನನ್ನನ್ನು ನಿಮ್ಮ ಸತಿಯನ್ನಾಗಿ ಮಾಡಿಕೊಳ್ಳಿ ಎಂದು ಕೇಳುವುದಕ್ಕೆ ನಾಚಿಕೆ ಆಗಬೇಕು ಪ್ರೇಮ ನಿನಗೆ.
ಸುರೇಶ್, ಯಾವತ್ತೂ ನಿನ್ನನ್ನು ನಾನು ನೋಡಲೇ ಇಲ್ಲ. ಆದರೆ ನಿನ್ನ ದೇಹದಿಂದ ಬರುತ್ತಿರುವ ಒಂದೊಂದು ಮಾತುಗಳು ನನಗೆ ಹಿಂದಿನ ಯುಗದ ಧರ್ಮರಾಯನಂತೆ ಕಾಣುತ್ತಿದೆ. ಅಂದ ಹಾಗೆ ಸುರೇಶ್, ನೀನು ಏನೇ ಹೇಳು, ನೀನು ಹೇಳುವ ಮಾತುಗಳು ಒಂದೊಂದು ಮಲ್ಲಿಗೆಯಂತೆ ನನ್ನ ಮುಡಿ ಸೇರಿದೆ ಸುರೇಶ್, ಮುಡಿ ಸೇರಿದೆ.
ಪ್ರೇಮ, ತಂದೆ ತಾಯಿಗಳನ್ನು ಕಾಣದೆ ಅನಾಥಳಾಗಿ ಬೆಳೆದು ನಿಂತಿರುವ ನನ್ನ ತಂಗಿಯ ಮದುವೆಯಾಗುವ ತನಕ ನಾನು ಮದುವೆಯಾಗಲು ಸಾಧ್ಯವಿಲ್ಲ ಪ್ರೇಮ, ಸಾಧ್ಯವಿಲ್ಲ.
ಸುರೇಶ್, ನಿನ್ನ ತಂಗಿಗೆ ಒಳ್ಳೆ ಕಡೆ ಒಂದು ಗಂಡು ನೋಡಿ ಮದುವೆ ಮಾಡಿ ಆಮೇಲೆ ನಾವಿಬ್ಬರು ಮದುವೆ ಆಗೋಣ. ನಂತರ ನಿನ್ನ ತಮ್ಮನಿಗೆ ಮದುವೆ ಮಾಡಿಸೋಣ. ಏನಂತೀಯ?
ಹಾಗೆ ಆಗಲು ಪ್ರೇಮ, ನಮ್ಮಿಬ್ಬರ ಮದುವೆ ಶುಭ ದಿನಗಳು ಎಷ್ಟೇ ದೂರವಿದ್ದರೂ ಪ್ರೀತಿಯ ಅನುದಿನ ಅಷ್ಟೇ ಹತ್ತಿರವಾಗಿರಬೇಕು. ಎಲೆ ಕೊಡುವನ್ನು ಮುತ್ತು.
ಒಂದೇ ಸಾಕು, ಎರಡು?